Chikkaballapur ಈ ಗ್ರಾಮದ ಜನರ ಗೋಳ್ ಗೋಳನ್ನ ಕೇಳೋರಿಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ಮಿನಿ ಕೆರೆಗಳೇ ನಿರ್ಮಾಣ ಆಗಿದೆ. Chikkaballapur ಈ ಗ್ರಾಮದ ಜನರ ಗೋಳನ್ನ ಕೇಳೋರೇ ಇಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ಮಿನಿ ಕೆರೆಗಳು ಕಾಣಿಸ್ಕೊಳ್ತಾ ಇದೆ, ಕೆರೆ ಅಂತಾಗಿದೆ. ಊಲವಾಡಿ ರಸ್ತೆಯಲ್ಲಿ ಗ್ರಾಮಸ್ಥರು ಪಾಪ ಪರದಾಡ್ತಾ ಇದ್ದಾರೆ. Chikkaballapur Chintamani ತಾಲೂಕಿನ ಊಲವಾಡಿ ಗ್ರಾಮ ಇದು. ಬೂರಗ ಮಾಕಲ ಹಳ್ಳಿ ಮುಖ್ಯ ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಯಾವ ತರ ಇದೆ ನೋಡಿ, ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಚಿಂತಾಮಣಿ ನಗರಕ್ಕೆ ಕೂಗಳತೆ ದೂರದಲ್ಲೇ ಇದೆ ಈ ಗ್ರಾಮ, ಎಲ್ಲೋ ದೂರದಲ್ಲಿರೋದಲ್ಲ, ಒಂದು ಸ್ವಲ್ಪ ಹತ್ರನೇ ಇದೆ. ಗೇಟ್ನಿಂದ ಗ್ರಾಮಕ್ಕೆ ಹೋಗೋದಕ್ಕೆ ಪಾಪ ವಾಹನ ಸವಾರರು ಪ್ರತಿನಿತ್ಯ ಕಷ್ಟ ಪಡ್ತಾ ಇದ್ದಾರೆ. ಒಂದ್ ರೀತಿ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಸಚಿವ ಡಾಕ್ಟರ್ MCSudhakar ಕ್ಷೇತ್ರ ಇದು, ಚಿಂತಾಮಣಿ ತಾಲೂಕಿನ ಗ್ರಾಮ. ಶಾಲಾ ವಾಹನಗಳು, ದ್ವಿಚಕ್ರ ವಾಹನ ಸವಾರರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಈ ರಸ್ತೆ. ಎಲ್ಲಿ ನೋಡಿದ್ರು ಅದರಲ್ಲಿ ರೋ ನೀರೆಲ್ಲಿದೆ, ರೋಡ್ ಎಲ್ಲಿದೆ, ಅದೇನು ಕೆರೆನಾ ರೋಡಾ ಒಂದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಅದರ ಜೊತೆಗೆ ಸಚಿವ MCSudhakar ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಕೂಡಲೇ ರಸ್ತೆಯನ್ನ ದುರಸ್ತಿ ಮಾಡಿ ಅಂತ ಸಚಿವ ಸುಧಾಕರ್ಗೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹೇಗೆ ಹೋಗ್ತಾರೆ ಆ ಜಾಗದಲ್ಲಿ, ಹೇಗೆ ಹೋಗ್ತಾರೆ ನೋಡಿ, ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇದೀವಲ್ಲ, ಎಲ್ಲ ಕಡೆ ನೀರು ನಿಂತ್ಕೊಂಡಿದೆ, ಗುಂಡಿಗಳು. ಆಮೇಲೆ ಅದು ರೋಡ್ ರೋಡ್ ಯಾವುದು, ಚರಂಡಿ ಯಾವುದು, ಅಲ್ಲಿ ನೀರು ನಿಂತಿರೋದು ಯಾವುದು, ಗುಂಡಿ ಯಾವುದು ಒಂದು ಕೂಡ ಗೊತ್ತಾಗಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಯಾರ್ದಾದ್ರೂ ಜೀವ ಹೋದರೆ ಯಾರನ್ನ ಕೇಳಬೇಕು, ಯಾರನ್ನ ಪ್ರಶ್ನೆ ಮಾಡಬೇಕು?
ಮಾರ್ಕೆಟ್ಟು ರಸ್ತೆಯಿಂದ ಬೂರ್ಮಾಕ್ಲಲ್ಲಿ ಮುಖ್ಯ ರಸ್ತೆಯವರೆಗೂ ರಸ್ತೆ ಸುಮಾರು ಅಧೋಗತಿಯಾಗಿದೆ. ಸಾರ್ವಜನಿಕರು ಓಡಾಡೋದಕ್ಕೆ, ವಿದ್ಯಾರ್ಥಿಗಳು ಓಡಾಡೋದಕ್ಕೆ, ಇದರಲ್ಲೇ ಪೃಥ್ವಿ ವಿದ್ಯಾಸಂಸ್ಥೆ, ಆದಿತ್ಯ ವಿದ್ಯಾಸಂಸ್ಥೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮ ಎಲ್ಲ ಸ್ಕೂಲ್ ಮಕ್ಕಳು ಹೋಗೋದಕ್ಕೆ ತೊಂದರೆ ಆಗ್ತಾ ಇರೋ ಕಾರಣ ಅದಕ್ಕೆ ಸಂಬಂಧಪಟ್ಟ ಏನು ಅಧಿಕಾರಿಗಳು ಪಿ ಡಬ್ಲ್ಯೂ ಅವರು ಬೇಗ ಬಂದು ಏನು ಈ ಒಂದು ದೇವರ ಕೃಪೆ ಅವರ ಆಶೀರ್ವಾದ ಇರಲಿ, ಮತ್ತು ನಮ್ಮ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳು ಸಹ ಒ- ಒಳ್ಳೆಯ ಒಂದು ಬೇಗ ಮಾಡಿಕೊಡ್ಬೇಕಂತ ಸಚಿವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಆ ಸಚಿವರು ಬಂದು ಆದಷ್ಟು ಬೇಗ ಟೆಂಡರ್ ಆಗಿದೆ, ಟೆಂಡರ್ ಆಗಿದ್ದರೂ ಸಹ ಅವರು ಮೀನಾಮೇಷ ಆಗ್ತಾ ಇದ್ದಾರೆ. ಆ ಸಚಿವರು ಬೇಗ ಬಂದು ಭೇಟಿ ಮಾಡಿ ಅಧಿಕಾರಿಗಳಿಗೆ ಸ್ವಲ್ಪ ಸೂಚನೆಯನ್ನು ಕೊಟ್ಟು ಈ ಮುಖ್ಯ ರಸ್ತೆಯನ್ನು ಬೇಗ ಮಾಡಿ ವಿದ್ಯಾರ್ಥಿಗಳಿಗೆ, ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ಎಷ್ಟೋ ಜನ ಓಡಾಡುವಾಗ ಬಿದ್ದೋಗಿರೋ ಪ್ರಸಂಗಗಳಿದೆ. ಯಾರು ನೋಡಿದ್ರು ಬೈಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ತಾವಲ್ಲಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ನಮ್ಮ ವಿಲೇಜಲ್ಲಿ ಬಂದ್ಬಿಟ್ಟು ದೊಡ್ಡ ದೊಡ್ಡ ಸದಸ್ಯರೇ ಇದ್ದಾರೆ, ಬಟ್ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಎಲ್ಲರೂ ದೊಡ್ಡ ದೊಡ್ಡ ಸದಸ್ಯರೇ. ಆ ಎಮ್ ಎಲ್ ಎ ಪಕ್ಕದಲ್ಲಿ, ಇ ಎಮ್ ಎಲ್ ಎ ಪಕ್ಕದಲ್ಲಿ ವರ್ಕ್ ಮಾಡ್ತಿರೋರು ಎಲ್ಲರೂ. ಬಟ್ಟು ಗೌರ್ಮೆಂಟ್ ಹೈಸ್ಕೂಲು ರೋಡ್ ಸಮಸ್ಯೆ ಯಾರೂ ಇದು ಮಾಡ್ತಿಲ್ಲ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಬಟ್ ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಯಾರೂ ಇದು ಮಾಡ್ತಿಲ್ಲ, ಅಂದರೆ ಹೆಲ್ಪ್ ಮಾಡ್ತಿಲ್ಲ.
ಹೆಲ್ಪ್ ಮಾಡ್ತಾರೆ.
ಆದಷ್ಟು ನೀವೇ ಇದು ಸಾಲ ಮಾಡಿಕೊಡ್ಬೇಕು ಅಂತ ಅಂತ ನಮ್ಗೆ ಹೆಲ್ಪ್ ಮಾಡಿಕೊಡ್ಬೇಕು. ಬಟ್ ಉಲ್ವಾಡಿಯಿಂದ ಬರ್ತಾರೆ, ಇಬ್ರಿ ಇಂದ ಬರ್ತಾರೆ, ಮಾಡ್ಕೇರಿ ಕ್ರಾಸು, ಇದು ಗೋಪ್ಸಂದ್ರ, ಆ ಸುತ್ತಮುತ್ತಲು ಅಲ್ಲಿ ವಿಲೇಜಸ್ ಎಲ್ಲ ಬರ್ತಾರೆ. ಆದಷ್ಟು ನೀವೇ ಹೆಲ್ಪ್ ಮಾಡಿಕೊಡ್ಬೇಕಂತ ನಮ್ಮ ವಿನಂತಿ.
ಈ ರೋಡು ತುಂಬಾ ಇದಾಗಿದೆ. ಶಾಲಾ ಮಕ್ಕಳು ಆ ಕಡೆಯಿಂದ ನಡ್ಕೊಂಡು ಬರ್ತಾರೆ, ಈ ಕಡೆಯಿಂದ ನಡ್ಕೊಂಡು ಬರ್ತಾರೆ. ನೋಡಿ ಹೆಂಗಿದೆ ಅಂತ. ಶಾಲಾ ಮಕ್ಕಳು ಆ ಕಡೆಯಿಂದ ನಡ್ಕೊಂಡು ಬರುವಾಗ ವ್ಯಾನು ಇದು ವೆಹಿಕಲ್ಸ್ ಬರುತ್ತೆ, ಮಕ್ಕಳ ಮೇಲೆ ನೀರೆಲ್ಲ ಚೆಲ್ತಾ ಇದೆ. ಸ್ಕೂಲ್ ಗೇಟ್ ಇದೆ ಇದೆ ಗೌರ್ಮೆಂಟ್ ಹೈಸ್ಕೂಲ್ ಇದು. ಪ್ರೈವೇಟ್ ಅವರೆಲ್ಲ ಇದ್ರಲ್ಲಿ ಹೋಗ್ತಾರೆ ವ್ಯಾನಲ್ಲಿ, ಗೌರ್ಮೆಂಟ್ ಅವ್ರು ಬರೋಕ್ಕೆ ತುಂಬಾ ತೊಂದರೆ ಆಗ್ತಿದೆ. ದಯವಿಟ್ಟು ಈ ರೋಡ್ನ ಸ್ವಲ್ಪ ಸರಿಪಡಿಸಿ. ಈ ರೋ.
ರಾಜಪ್ಪ ನಮ್ಮ Chikkaballapur ರಿಪೋರ್ಟರ್ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಜಪ್ಪ, ಆ ರೋಡ್ಗಳು ನೋಡ್ತಾ ಇದ್ದೀವಿ, ಯಾ ಎಷ್ಟರ ಮಟ್ಟಿಗೆ ಗುಂಡಿ ಬಿದ್ದಿದೆ ಅಂತೇಳಿ, ಏನು ಆ ಮಿನಿ ಕೆರೆಗಳಲ್ಲಿ ಈಜ್ಕೊಂಡು ಹೋಗ್ಬೇಕಾ ಹೇಗೆ ಜನ ಅಂತ, ಯಾವಾಗ ರಸ್ತೆ ಭಾಗ್ಯ ಅಂತ?
ಆರ್ತಿ, ಖಂಡಿತ ಏನು Chikkaballapur ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಏನು ಚಿಂತಾಮಣಿ ನಗರಕ್ಕೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಊಲ್ವಾಡಿ ಗ್ರಾಮಕ್ಕೆ ಎರಡು ರಸ್ತೆಗಳಿದಾವೆ. ಮುಖ್ಯವಾಗಿ ಒಂದು ಎ ಪಿ ಎಂ ಸಿ ಮಾರುಕಟ್ಟೆಯಿಂದ ಹೋಗ್ತಕ್ಕಂಥ ರಸ್ತೆ, ಮತ್ತೊಂದು ಬೂರ್ಗಮಗ್ನಹಳ್ಳಿ ಅಂದ್ರೆ ಶ್ರೀನಿವಾಸಪುರ ಮುಖ್ಯ ರಸ್ತೆಯಿಂದ ಹಾದು ಹೋಗ್ತಕ್ಕಂಥ ಬೂರ್ಗಮಗ್ನಹಳ್ಳಿ ಗ್ರಾಮದ ಒಂದು ರಸ್ತೆ ಸಹ ಇದೆ. ಬಟ್ ಎರಡೂ ರಸ್ತೆಗಳು ಸಹ ಈಗ ಹಾಳಾಗಿರ್ತಕ್ಕಂಥದ್ದು. ತಾವು ದೃಶ್ಯಗಳಲ್ಲಿ ಹೇಳಿದ್ದನ್ನು ಕೇಳ್ ನೋಡಿದ್ದೀರಾ, ಮತ್ತೆ ಇಲ್ಲಿ ಆ ಜನರು ಹೇಳಿದ್ದನ್ನು ಕೂಡ ತಾವು ಕೇಳಿಸ್ಕೊಂಡಿದ್ದೀರಿ. ಅಲ್ಲಿ ರಸ್ತೆಯಲ್ಲಿ ಒಂದು ಹೊಂಡಗಳಿದೆಯೋ ಅಥವಾ ಹೊಂಡದಲ್ಲಿ ರಸ್ತೆಯೋ ಇದೆ ಅಂತಕ್ಕಂಥದ್ದು ಈಗ ಕನ್ಫರ್ಮ್ ಮಾಡ್ಬೇಕು. ಯಾಕಂದ್ರೆ ಅಧಿಕಾರಿಗಳಾಗಿರ್ಬೋದು ಮತ್ತೆ ಇಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು ಈ ಗ್ರಾಮಕ್ಕೆ ಟೆಂಡರ್ ಆಗಿದೆ, ಮತ್ತೊಂದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದುವರೆಗೂ ಕೂಡ ಯಾವುದೇ ರೀತಿಯ ಕಾರ್ಯರೂಪಕ್ಕೆ ಬಂದಿಲ್ಲ, ಯಾವುದೇ ಕಾಮಗಾರಿಯನ್ನು ಮಾಡಿಲ್ಲ. ಯಾಕಾಗಿ ಇಲ್ಲಿ ಸಚಿವರು ಆಗಿರ್ಬೋದು ಮತ್ತೆ ಇಲ್ಲಿನ ಅಧಿಕಾರಿಗಳಾಗಿರ್ಬೋದು ಆ ಕಡೆ ಹೋಗಿ ಇದುವರೆಗೂ ಕೂಡ ನೋಡಿಲ್ಲ. ಇನ್ನು ಮುಖ್ಯವಾಗಿ ಆ ಭಾಗಕ್ಕೆ ಹೋಗ್ತಕ್ಕಂತ ಒಂದು ಶಾಲೆಗಳಿಂದ ನಗರ ಭಾಗಕ್ಕೆ ಬರ್ತಕ್ಕಂಥ ರಸ್ತೆಗಳು ವಾಹನಗಳಲ್ಲಿ, ಶಾಲಾ ವಾಹನಗಳಲ್ಲಿ ಬರ್ತಾರೆ. ತಾವು ದೃಶ್ಯಗಳು ನೋಡ್ಬೋದು, ಅವನು ಹಳ್ಳಗಳನ್ನ ತಪ್ಪಿಸಿಕೊಂಡು ಬರತಕ್ಕಂಥ ವೇಳೆಯಲ್ಲಿ ಸಾಕಷ್ಟು ಜನ ಬಿದ್ದು ಆ ತಮ್ಮ ಕಾಲು ಕೈಯನ್ನು ಮುರ್ಕೊಂಡಿದ್ದಾರೆ, ಕೆಲವರು ಆಸ್ಪತ್ರೆ ಪಾಲಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಗ್ರಾಮಸ್ಥರಾಗಿರ್ಬೋದು ಮತ್ತೆ ಅಲ್ಲಿನ ಮುಖಂಡರುಗಳು, ಆ ಊರಲ್ಲಿ ಗ್ರಾಮಸ್ಥರ ಈ ಏನು ಸಚಿವರಿದ್ದಾರೆ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MCSudhakar ಅವರ ಆ ಅವರ ಬೆಂಬಲಿಗರು ಸಹ ಅಲ್ಲಿದ್ದಾರೆ. ಮತ್ತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿ ಅವರ ಬೆಂಬಲಿಗರು ಸಹ ಬಲಾಢ್ಯರಿದ್ದಾರೆ. ಅವರು ಅವರೆಲ್ಲರೂ ದೊಡ್ಡ ದೊಡ್ಡ ಲೀಡರ್ಗಳು ಆ ಊರಲ್ಲಿ ಇದ್ರು ಕೂಡ ಆ ಗ್ರಾಮಕ್ಕೆ ಸರಿಯಾಗಿರ್ತಕ್ಕಂಥ ರಸ್ತೆಯನ್ನು ಹಾಕಿಸಿಕೊಳ್ಳುವಲ್ಲಿ ಆ ಗ್ರಾಮದ ಮುಖಂಡರು ಸಹ ವಿಫಲ ಆಗಿರ್ತಕ್ಕಂಥದ್ದು. ಈ ಭಾಗ ಈ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಗ್ರಾಮಸ್ಥರು ಏನೋ ಆ ಹಳ್ಳಗಳ ಮಧ್ಯೆ ನಿಂತ್ಕೊಂಡು ಇವತ್ತು ನಮ್ ಜೊತೆ ಮಾತಾಡಿದ್ರು, ಅವರ ನೋಡ ನೋವನ್ನ ಹೇಳ್ಕೊಂಡ್ರು. ಯಾಕಂದ್ರೆ ಶಾಲೆಗಳಿಗೆ ಮಕ್ಕಳನ್ನ ಕಳಿಸೋದಕ್ಕೆ ಕೂಡ ವಾಹನಗಳು ಊರಿಗೆ ಬರ್ತಾ ಇಲ್ಲತ್ತೆ. ಯಾಕಂದ್ರೆ ಬ ನಿಮ್ಮೂರಿಗೆ ತುಂಬಾ ಹಳ್ಳಿಗಳಿದಾವೆ, ನಾವು ಬರಕ್ ಆಗೋದಿಲ್ಲ ಅಂತೇಳಿ ಸಬೂಬನ್ನ ಹೇಳ್ತಾರಂತೆ. ನಿಜ, ಅವರು ವಾಹನ ಚಾಲಕರು ಹೇಳ್ತಕ್ಕಂಥದ್ದು ಸಹ ನಿಜ ಇದೆ ಅಲ್ವಾ? ತಾವು ದೃಶ್ಯಗಳಲ್ಲಿ ನೋಡ್ಬೋದು, ಹಳ್ಳಿಗಳಲ್ಲಿ ಯಾವ ರೀತಿ ರಸ್ತೆ ಇದ್ದಕ್ಕೂ ಒಂದಲ್ಲ ಎರಡಲ್ಲ ಸುಮಾರು ನೂರಾರು ಹಳ್ಳಿಗಳನ್ನ ತಪ್ಪಿಸ್ಕೊಂಡು ಹೋಗೋಷ್ಟೊತ್ತಿಗೆ ಆ ವಾಹನ ಚಾಲಕರು ಕೂಡ ಪರದಾಟ ನಡೆಸಬೇಕಾಗಿರ್ತಕ್ಕಂಥ ದುಸ್ಥಿತಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತೆ ಇಲ್ಲಿನ ಉಸ್ತುವಾರಿ ಸಚಿವರು ಸ್ವಗ್ರಾಮ ಸ್ವಕ್ಷೇತ್ರದಲ್ಲಿ ಇರತಕ್ಕಂಥ ಈ ಒಂದು ಗ್ರಾಮದ ರಸ್ತೆಯನ್ನ ಗಮನಿಸಿ ಈ ರಸ್ತೆಗೆ ಕೂಲಂಕುಷವಾಗಿ ಆ ಒಂದು ಗ್ರಾಮಕ್ಕೆ ಹೋಗಿ ಭೇಟಿ ನೀಡಿ ಪರಿಶೀಲನೆ ಮಾಡಿ ಆ ರಸ್ತೆಗೆ ಒಂದು ಆ ಒಂದು ಮಾರ್ಗವನ್ನ ಕಲ್ಪಿಸ್ತಾರೆ ಕಲ್ಪಿಸ್ಬೇಕು ಅಂತೇಳಿ ಆ ಗ್ರಾಮಸ್ಥರು ಈಗ ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಮಾರುತಿ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.